ವಿಜಯಪುರ ಜಿಲ್ಲೆಯ ಇಂಡಿಯಲ್ಲಿ ವಿವಿಧ ಹಕ್ಕು ತಾಯಕ್ಕೆ ಆಗ್ರಹಿಸಿ ಪೌರಕಾರ್ಮಿಕರು ಮುಷ್ಕರ ನಡೆಸಿದರು ಇನ್ನು ನಡೆದ ಪ್ರತಿಭಟನೆಯಲ್ಲಿ ರಾಜ್ಯದ ಎಲ್ಲಾ ನಗರದ ಸ್ಥಳೀಯ ನೌಕರರನ್ನ ರಾಜ್ಯ ಸರ್ಕಾರಿ ನೌಕರರೇ ಎಂದು ಪರಿಗಣಿಸಬೇಕು ಜ್ಯೋತಿ ಸಂಜೀವಿನಿ ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸವಲತ್ತುಗಳನ್ನು ನೀಡಬೇಕು ರಾಜ್ಯದ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಕಾರ್ಮಿಕರು ವಾಹನ ಚಾಲಕರು ರೋಡರ್ಸ್ ಕ್ಲೀನರ್ಸ್ ಗಾರ್ಡನರ್ ಸ್ಯಾನಿಟರಿ ಸೂಪರ್ವೈಸರ್ ಕಂಪ್ಯೂಟರ್ ಆಪರೇಟರ್ ಯುಜಿಡಿ ಸಹಾಯಕರು ಸೇರಿದಂತೆ ವಿವಿಧ ಹೊರಗುತ್ತಿಗೆ ಕಾರ್ಮಿಕರನ್ನ ನಗರ ಸ್ಥಳೀಯ ಸಂಸ್ಥೆಗಳ ನೇರ ನೇಮಕಾತಿಗೆ ಒಳಪಡಿಸುವುದು ದಿನಗೋಲಿ ಕ್ಷೇಮಾಭಿವೃದ್ಧಿ ಸಮಾನ ಕೆಲಸಕ್ಕೆ ಸಮಾನ ವೇತನಕ್ಕೆ ಈ ನೌಕರರನ್ನ ಖಾಯಂ ಮಾಡುವುದು ಹಾಗೂ ವಿಶೇಷ ನೇಮಕಾತಿ ಅಡಿ ಖಾಯಂಗೊಂಡ ನೌಕರರಿಗೆ ಎಸ್ಎಫ್ಸಿ ವೇತನ ಅನುದಾನದಿಂದ ವೇತನ ನೀಡಬೇಕೆಂದು ಆಗ್ರಹಿಸಿ ಅನರ್ದೃಷ್ಟಾವಧಿ ಮುಷ್ಕರವನ್ನ ನಡೆಸಲಾಯಿತು ಇದೇ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು ಮಾತನಾಡಿ ಪ್ರತಿಭಟನೆಯ ಬಗ್ಗೆ ವಿವರಿಸಿದರು

ಓಕೆ ರೀ ಮತ್ತೆ ನಿಮ್ಮ ಹೆಸರು ಏನಾದ್ರಿ ಅಮ್ಮವ್ರ ಎಂಟ್ ಮಂದಿ ಇಲ್ಲಿ ಕೆಲಸ ಮಾಡ್ತೀರಿ ಇಂಡಿ ಪೌರಸಭೆಯಲ್ಲಿ ಒಂದ್ ನೂರು ಮಂದಿ ಇದ್ದೀರಿ ನೂರ್ ಮಂದಿಗೆಲ್ಲ ನಿಮ್ ಗೌರ್ಮೆಂಟ್ ಆಗ್ಬೇಕು ಇದು ಮುಖ್ಯಮಂತ್ರಿ ಅವ್ರಿಗೆ ಹೋಗ್ಬೇಕ್ರಿ ಮುಖ್ಯಮಂತ್ರಿ ಅವ್ರಿಗೆ ಏನು ಹೇಳ್ತೀರಿ ನೀವು ಹೇಳ್ತೀರಿ ಓಕೆ ಧನ್ಯವಾದ ನಮಸ್ಕಾರ ಸರ್ ಹೇಳ್ರಿ ನಿಮ್ಮ ಅನಿಸಿಕೆ ಏನು ಎದರಿಂದ ಮುಸ್ಕಾರ ನಾವು ಕರ್ನಾಟಕ ರಾಜ್ಯದ ಪೌರ ಕಾರ್ಮಿಕ ಹಾಗೂ ಸ್ಥಳೀಯ ಸಂಸ್ಥೆಗಳಲ್ಲಿ ನಾವು ಪೌರ ಕಾರ್ಯಕ್ಕೆ ಕಾರ್ಯನಿರ್ವಹಿಸುತ್ತಿದ್ದು ನಮಗೆ ಅರೆ ಸರ್ಕಾರಿ ಅಂತ ನೇಮಕ ಮಾಡಿದ್ದು ಸರ್ಕಾರದಲ್ಲಿ ವಿಲೀನ ಮಾಡಬೇಕು ಹಾಗೂ ನಮಗೆ ಸರ್ಕಾರಿ ನೌಕರಿಗೆ ಕೊಡಬೇಕಾದಂಥ ಇ ಪಿ ಎಫ್ ಮತ್ತು ಕೆ ಜಿ ಐ ಡಿ ಜ್ಯೋತಿ ಸಂಜೀವಿನಿ ಸರ್ಕಾರಿ ನೌಕರರೆಂದು ಘೋಷಣೆ ಮಾಡಬೇಕಂತ ನಮ್ಮ ಬೇಡಿಕೆಗಳಿವೆ ಹಾಗೂ ಗುತ್ತಿಗೆ ಮೇಲೆ ಈಗ ಸರಬರಾಜ್ ಸಿಬ್ಬಂದಿ ವಾಹನ ಚಾಲಕರು ಹಾಗೂ ಗಾರ್ಡನರ್ ಕ್ಲೀನರ್ ಇವರನ್ನು ನೇಮಕಗೊಳಿಸಬೇಕಂತ ನಾವು ಬೇಡಿಕೆ ಇದೆ ಸರ್ಕಾರ ನಮ್ಮನ್ನು ಸ್ಪಂದಿಸ್ತಾ ಇಲ್ಲ ನಾವು ಮನೆ ಕೆಲವು ಮನವಿ ಕೊಟ್ಟರು ಸಹಿತ ಆ ಮನವಿಗೆ ಸ್ಪಂದನೆ ಮಾಡಿಲ್ಲ ಮಾಡಿಲ್ಲ ನಮ್ಮ ಬೇಡಿಕೆಯನ್ನು ಈಡೇರುವವರಿಗೂ ಈ ನಮ್ಮ ನಿರ್ದ ಅನಿರ್ ನಾವು ಮುಷ್ಕರನ್ನ ಮಾಡ್ತಾ ಇದ್ದೇವೆ ಈಗಾಗಲೇ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಬಂದಾರ ಸರ್ ಯಾರು ಈಗ ಈಗಾಗಲೇ ಯಾರು ಬಂದಿಲ್ಲ ಹೌದು ನಮಗೆ ನಮಗೆ ಅಧಿಕಾರಿಗಳು ಬಂದು ಭೇಟಿ ಆಗಿಲ್ಲ ಹಾ ಸರ್ ಮತ್ತು ನಮ್ಮ ಇಂಡಿ ನಗರದ ದುರಿಣರು ಹಾಂ ಸರ್ ಹಾಗೂ ಪತ್ರಕರ್ತರು ಹಾಂ ಸರ್ ಹಾಗೂ ನಮಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಹಾಂ ಸರ್ ಬಂದು ಭೇಟಿಯಾಗಿ ನಮ್ಮ ಮನೆಯನ್ನು ಸ್ವೀಕರಿಸಿದ್ದಾರೆ ಹಾಂ ಸರ್ ಹಾಗೆ ನಮ್ಮ ಭೇಟಿ ಇಡೋವರಿಗೂ ನಮ್ಮ ಅನಿರ್ದಿಷ್ಟ ಅವಧಿ ಧರಣಿಯನ್ನು ನಾವು ಮುಂದುವರಿಸಲು ಓಕೆ ಓಕೆ ಸರ್ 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 ಏನು ನಿಮ್ಮ ಹೆಸರು ಅಂತ ಧನ್ಯವಾದ ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಲೈಕ್ ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ